ಮಾತರಿಗಳ ನಮಸ್ಕಾರ. ಮಣಿಪುಜರತ್ತ ನಮಸ್ಕಾರ ಅಲ್ಲ ಬಾವು. ದಯಪಂಡ ಈ ರೀತಿಯ ಸಭೆ ತೂನಗ ಬಾರಿ ಖುಷಿ ಆಪುಂಡು. ಏಪುಲ ಈತಿ ಜನ ಸೇರಿದ ನೀನು ಬಾರಿ ಕಡಿಮೆ ತೂತಾರೆ ನಿಕಲ ಕಾರ್ಯಕ್ರಮಗಳು. ಇಲ್ಲಿ ಫುಲ್ಲು ಜನ ಸೇರ್ತಾರೆ, ಬಾರಿ ಖುಷಿ ಆಪುಂಡು. ಇಂಚಿನ ಒಂದು ಸಂಘಟನೆ ಬೋರ್ಡು ಎಂಗಲ ಬಾಬು ಸೇರ್ದು ಬಾರಿ ಬಾರ್ಲೆಲ್ಲ ಬಾರಿ ಎಲ್ಲ ಕಡೆ ಕೆಂಡೆ ಈತಿ ಜನ ಇಂಚ ಬರ್ತಿರೋದು. ಈ ಸರ್ತಿ ಪೂರ ಬರ್ತಿದ್ದೀರಿ ಸರ್, ಪೂರ ಒಟ್ಟಿಗೆ ಸೇರ್ದು ಅಂದ್ಕೊಂಡೇರು. ಎಡ್ಡೆ ಆ, ಒಂಜಿ ವಿಚಾರ. ಕರ್ನಾಟಕ ರಾಜ್ಯ ಆದಿ ದ್ರಾವಿಡ ಸಮಾಜ ಸೇವಾ ಸಂಘ ಬುಕ ತಾಲೂಕು ಘಟಕ ಬುಕ ಯುವ ವೇದಿಕೆ ಆಯೋಜನೆ ಮಲ್ತನಂಚಿನ ಆಟಿಡೊಂಜಿ ದಿನ ಕಾರ್ಯಕ್ರಮದ ಸಭಾ ಕಾರ್ಯಕ್ರಮದ ಸಭಾ ಅಧ್ಯಕ್ಷತೆಯನ್ನು ವಹಿಸುವಂಚಿನ ಎನ್ನ ಆತ್ಮೀಯರು ಕರ್ನಾಟಕ ರಾಜ್ಯ ಆದಿ ಆದಿ ದ್ರಾವಿಡ ಸಮಾಜ ಸಂಘ ಪುತ್ತೂರು ಘಟಕದ ಅಧ್ಯಕ್ಷರಾಯಿನಂಚಿನ ಶ್ರೀ ಬಾಬು ಮರಿಕೆರೆ, ಮುಖ್ಯ ಅತಿಥಿಯಾದ ಇತ್ತನಂಚಿನ ಬತ್ತಿನಂಚಿನ ಮಾತೆರ್ನಲ ಅಕಲ ಎಂಚಿನ ಜವಾಬ್ದಾರಿ ಉಂಡು ಐನ ಪನ್ಪುಜಿ ದಾಯಪಂಡ ಸುಮಾರು ಜನ ಉಳ್ಳೇರು, ಸುಮಾರು ಹೊರತಾಪುಂಡು. ಅಕಲ್ನ ಪುದಾರ್ನ ಮಾತ್ರ ಉಲ್ಲೇಖ ಮಲ್ಪೆ. ಮುಖ್ಯ ಅತಿಥಿಯಾದ ಬತ್ತಿತ್ತಿನಂಚಿನ ಶಿವಾನಂದ ಬಲ್ಲಾಲ್ ಬಾಗರೆ, ಶ್ರೀನಿವಾಸ್ ಅರ್ಬಿಗುಡ್ಡೆರೆ, ಸೀನಾ ಮೂಡಬಿದ್ರೆರೆ, ಮೋಹನ್ ನೆಲ್ಲಿಗುಂಡೆರೆ ಗುಡ್ಡೆರೆ, ರೋಹಿತ್ ಅಂಚಿನಡ್ಕ, ಸುಂದರ್ ಸಿದ್ಯಾಲ, ಸುರೇಶ್ ಪಿ ಸಂಪ್ಯ, ಈ ಸಂಘಟನೆದ ಪ್ರಧಾನ ಕಾರ್ಯದರ್ಶಿ అయినంచిన ಮಾಸ್ಟರ್ ಕೆ ಕೆ ಮಾಸ್ಟರ್ ಈಶ್ವರ ಮಂಗಿಲ, ಜೊತೆ ಕಾರ್ಯದರ್ಶಿ ವಿನೋದ್ ಅಮಿತಡ್ಕ, ಕೋಶಾಧಿಕಾರಿ అయినంచిన ಪ್ರಮೋದ್ರೆ, ಉಪಾಧ್ಯಕ್ಷರಾಯನಂಚಿನ ಜಯ ಕಾರ್ಯಕಾಡ್ರೆ, ಪದ್ಮನಾಭ ಚಿಕ್ಕಮಡ್ನೂರ್ರೆ, ಅಣ್ಣಪ್ಪೆರೆ, ರಮೇಶ್ರೆ, ವೇದಿಕೆದ ಮಿತ್ತಿತ್ತಿನಂಚಿನ ಮಾತ ಗಣ್ಯರೇ, ವೇದಿಕೆದ ಗೌರವ ಅಧ್ಯಕ್ಷರಾಯನಂಚಿನ ಆತ್ಮೀಯರಾಯನಂಚಿನ ಸೋಮನಾಥ್ರೆ, ವೇದಿಕೆದ ಮಿತ್ತಿತ್ತಿನಂಚಿನ ಮಾತ ಗಣ್ಯರೇ, ಪುದರೆಲ್ಲ ಪುರ್ತುವಣ್ಣ ಕ್ಷಮಿಸಲವೇ. ವೇದಿಕೆದ ಮಿತ್ತಿತ್ತಿನಂಚಿನ ಮಾತ ಗಣ್ಯರೇ, ವೇದಿಕೆದ ಎದುರಡಿತ್ತಿನಂಚಿನ ಎನ್ನ ಪ್ರೀತಿದ ಅತಿ ಪ್ರೀತಿದ ಎನ್ನ ಬಂಧುಲೆ, ಅತಿ ಪ್ರೀತಿದ ಬಂಧುಲೆ ದಾಯ ಪನ್ನೆ ಪಂಡ ಎನ್ನ ಒಟ್ಟುಗು ಒಟ್ಟುಗು ಮಾತ ಕಾರ್ಯಕ್ರಮಡ್ಲ ಸೇರಿದು ಎನ್ನ ಒಟ್ಟುಗು ಸಹಾಯ ಕೊರಪುನಂಚಿನ ಒಂಜಿ ಸಂಘಟನೆ, ಒಂಜಿ ಆ, ಸಮಾಜ ಇತ್ತಿಂದ ಅದು ಆದಿ ದ್ರಾವಿಡ ಸಮಾಜ ಅಂತ ಏನು ಪಂಡ ಇಷ್ಟಪಡ್ತಾರೆ. ಐಕೆನ್ನ ಹತ್ತಿರ ಕೈ ತಲೀತಿನಂಚಿನ ಸಮಾಜ ಅಂತ ಏನು ಪಂಡೆ. ಇನಿ ಮಾತೆರ್ನ ಪುದರ್ದಾಯ ಪಂಡಜಿ ಬೇಗ ಪಾತೆರ್ನೆ ಪಂಡ ನಿಜವಾದ ಈ ಕಾರ್ಯಕ್ರಮಡು ಮಧ್ಯಾಹ್ನ ಮುಟ್ಟ ಒಟ್ಟು ನಿಕ್ಲು ಒಟ್ಟು ಗೊತ್ತಿದ್ದು ಒಣಸು ಮಂತದೆ ಪೋಡು ಒಂದಿತ್ತೆ. ಒಣಸೆಲ್ಲ ಗಮ್ಮತ್ತುಂಡು ಸುದ್ದಿಗೆಂಡೆ ಅಂಚ ಒಣಸು ಮಂತೆ ಪೋಡು ನಿತ್ತೆ. ಆಂಡ ಸುಮಾರು ದಿಗಿಟ್ಟು ಇಲ್ಲದ ತೊಂದರೆ ಉಂಡು, ಸುಮಾರು ದಿಗಿಟ್ಟು ಬರೆ ಜರುತ್ತುಂಡು, ಸುಮಾರು ದಿಗಿಟ್ಟು ಇಲ್ಲು ಬೂಡ್ದುಂಡು. ಏನಿದೆ ಇಂಚಿಡ್ದು ಪೋಂಡ ಅಂಚಿಡ್ದು ಬಂದಾಗ ಸುಮಾರು ವಿಟ್ಲ ಉಪ್ಪಿನಂಗಡಿ ಪುಣಚ ಪೆರುವಾಯಿ ಮುಗಿ ಪುನಗ ರಾತ್ರಿ ಪತ್ತು ಗಂಟೆಲ್ಲ ಆವು. ಐದಾದ್ರ ಮುಖ ಜನಕುಲು ಬಂದ್ಬೇರೆ ಬೇರೆ ಕಾರ್ಯಕ್ರಮ ಮಾಡ್ಬೋದು ಕುಳ್ಳುದೇರು ಎಂಕಲ ಮುಲ್ಪ ಕಷ್ಟಡು ಉಂಡು ಅಂತ ಪನ್ಪುನ ಪಾತೆರ ಕೇಂದ್ರ ಬಲ್ಲಿ ಬಂದದು ಏನು ನಿಗಲ್ಲ ಕ್ಷಮೆಗೆ ಒಂದು ಐನಾತು ಬೇಗ ಈ ಕಾರ್ಯಕ್ರಮ ಬಿಡ್ದು ಬೇತೆ ಭೇಟಿ ಕೊರಿಯರ ಪೋಂದುಲ್ಲೆ. ಒಡ್ಡೆ ಕಾರ್ಯಕ್ರಮ ಆಟಿಡೊಂಜಿ ದಿನ ಪಂಡ ಇತ್ತೆ ಬಾರಿ ಒಂಜಿ ಪೊರ್ಲುದ ಕಾರ್ಯಕ್ರಮ. ದುಮ್ಮು ನಿಖಿಲೇ ಪೂರ ಆಟಿಡೊಂಜಿ ದಿನದ ಬಗ್ಗೆ ಏನಿದೆಲ್ಲ ಜಾಸ್ತಿ ಪನ್ನೊಂದು ಇಜ್ಜಿ. ನಿಖಿಲ್ನ ಸಮಾಜದಕ್ಕಲು ಎಡ್ಡೆ ಎಡ್ಡೆ ತೆರಿನಕ್ಲು ಪೂರ ಏರೇರು ಎಡ್ಡೆಡ್ಡೆ ಪ್ರಾಯದಕ್ಕಲು ಅಕ್ಕನಕ್ಲು ಅಣ್ಣನಕ್ಲು ಉಳ್ಳೇರು ಆಟಿಡೊಂಜಿ ದಿನದ ಬಗ್ಗೆ ಎಡ್ಡೆ ವಿಚಾರ ತೆರಿನಕ್ಲು ಪೂರ ಬಾರಿ ದುಂಬುದ ಕೈಕುಲು ಕಷ್ಟ ಬತ್ತೆ ಬತ್ತೆ ಬತ್ತಿದೆ ಮಣ್ಣು ಪುರುಂಚಿ ಪುರುಂಚಿ ಪುರುಂಚಿದೆ ಎಡ್ಡೆ ಜೀವನಡು ಮಿತ್ತು ಬತ್ತಿನಕ್ಲು ನಿಖಿಲೆ ನಿಖಿಲೆಗೆ ಆಟಿಡೊಂಜಿ ದಿನದ ಮಹತ್ವ ಬಾರಿ ಗೊತ್ತಿತ್ತಿನಕ್ಲು. ಇನಿ ಆಟಿಡೊಂಜಿ ದಿನದ ದುಂಬುದ ದಿನಕ್ಕುಲು ಬಂಡ ಬಾರಿ ಕಷ್ಟದ ದಿನಕ್ಕುಲು. ಅಪಗ ಬಾರಿ ಕಷ್ಟ ಇಪ್ಪು ನಾವು ಒಣಸಿಗೆ ಅರಿ ಪೂಜಿ ತಿನಿಯರ ಸರಿಯಾದ ಉಣುಪು ಪುಡಿ ಅರಿ ಕಾಜಿಪು ತಿನ್ಪುಣ ಪೂರ ಬಾರಿ ಕಡಿಮೆ ತಿನ್ಪುಣ ಜಾಸ್ತಿ ಬಂಡ ಪೆಲಕಾಯಿ ಜಾಸ್ತಿ ತಿನ್ಪುಣ ದಿನಕ್ಕುಲು ಅಪಗ. ಅಂಡ ಇತ್ತೆ ಅಂಚದಾಲ ಇಜ್ಜಿ ಇತ್ತೆ ಬೋಡಾಯ್ನಾತು ಬೋಂಡೆ ಪೂರ ತರ್ಪುಂಡಾಗ್ಲಿ ಇಪ್ಪುಣ. ಇತ್ತೆ ಕಷಾಯದ ಪಾಲದ ಕೆತ್ತದ ಕಷಾಯನ ಇಲ್ಲಿ ಬ್ಯಾಕ್ ಕುಡ್ಲಾಡೇರ ಪಣ್ಣೊಂದಿತ್ತೇನೆ ಪಾಲದ ಮರತ್ತ ಕೆತ್ತದ ಕಷಾಯ ಪರಿಹಾರ ಹಾಕ್ಯಂಡೆ ಯಾಕೆ ಪರಿಹಾರ ಓಲ್ಪಾಡ್ತಿಕ್ಕಿರು ಒಂಡೇರು ಅವು ಅದಕ್ಕೆ ಸುಗ್ಗಿಗೆ ತರಪುಟ್ಟು ಸುಗ್ಗಿ ಫೋನ್ ಮಾಡ್ತದೆ ಸುಗ್ಗಿದಾಗ ಕೊಡತ್ ಕೊರ್ಪೇರು ಓಡಿ ಮುಟ್ಟ ಕಾಲ ಎಂಚಿನ ಕಷಾಯ ಅಂತ ಗೊತ್ತಿಜ್ಜಿ. ಒಟ್ಟು ಕಷಾಯ ಅಡೆ ಮುಟ್ಟ ಎತ್ತುನ ಸಂಗತಿ ಕೂಡ ಬರ್ತದೆ. ಇಲ್ಲಲ್ಲಿ ಬೋದು ಈ ಪಾಲೆದ ಮರಟೆ ಬಾರಿ ಬೋಡಾಪುನಂಚಿನ ಔಷಧಿದ ಗುಣ ಕುಳಿಪೋಗಿ ಇನಿ ಐನ ಪಣ್ಣು ನಾನು ಇಡೀ ವರ್ಷೋಡು ಬೇತೆ ಹೋಗುಲ ಸೀಕಿನ ಮಾಡ್ಕೊಂಡು ಬರ್ಪುಚ್ಚಿ. ಆ ರೀತಿ ಪಾಲ ಎದ್ ಜನ ಪಾಲದ ಕೆತ್ತೆದ ಕಷಾಯ ಪಡ್ತೇರೋದು ಗೊತ್ತಿಜ್ಜಿ. ಅವರ ಪರ ಪರ ಮಂಡೆಯನ್ನು ಪಡ್ದಿಪ್ಪು ಜೋಕುಲಗೆ ಎದ್ ಜನ ಪರ್ಪದರಂದು ಗೊತ್ತಿಜ್ಜಿ. ಏನು ಅರ್ಧ ಗ್ಲಾಸ್ ಪರ್ದು ಬರ್ತದೆ ಮಾತ್ರ ಗುಲ್ಪುಗೆ ಅಮ್ಮ ರೆಡಿ ಅಂತಿದ್ದೀರ ಅರ್ಧ ಗ್ಲಾಸ್ ಪರ್ ಪರ್ದು ಬರ್ತದೆ. ಐನು ಪೂರ ಪರ್ಪ ಉಂಟು ನಮ್ಮ ಮಲ್ಲಾಕ್ಲು ಜೋಕುಲು ಬೊಡ್ಚಿಂದ ಬಣ್ಣದಲ್ಲ ಜೋಕುಲಿಗೆ ಒತ್ತಡ ಅಲ್ಲ ಈ ಪಾಲೆದ ಕೆತ್ತದ ಕಷಾಯನ ನಮ್ಮ ಪರ್ಪು ಪರ್ಪ ಉಂಟು ಭಾರಿ ಆರೋಗ್ಯಗಳ ಭಾರಿ ಎಡ್ಡೆ ಐತೆ ಮರ್ದಿದ ಗುಣಕ್ಕುಲು ಉಂಡು. ದುಂಬುದಕ್ಕಲ ಮಲ್ತನ ಮಾತೆಗಳ ಒಂಜಿ ಸೈಂಟಿಫಿಕ್ ರೀಸನ್ ಇಪ್ಪುಡು ಒಂದೈ ವೈಜ್ಞಾನಿಕ ಐಕ್ ಉದಾಹರಣೆ ಎಲ್ಲ ಇಪ್ಪು. ಆ ರೀತಿ ಐನ ಪೂರ ಬಂದಿದ್ದಾರೆ. ಒಟ್ಟುಗು ಆಟಿಡ ಒಂಜಿ ದಿನ ನಮ್ಮ ಮಾತೆಲ್ಲ ಒಂಜಪ್ಪೆ ಜೋಕುಲ್ಲೇಕ ಐನ ಆಚರಣೆ ಮಲ್ಪುನಂಚಿನ ಕೆಲಸ ನಿಖಿಲ್ ಪೂರ ಮಲ್ತಾರೆ. ಒಟ್ಟುಗು ಬಾಬಾ ಸಾಹೇಬ್ ಅಂಬೇಡ್ಕರ್ನ ಒಂಜಿ ಫೋಟೋಲ್ನ ತೀರ್ದು ಐಕೆ ಪುಷ್ಪಾರ್ಚನೆ ಮಲ್ಪುನಂಚಿನ ಎಡ್ಡೆ ಕೆಲಸ.
ಬಾಬಾ ಸಾಹೇಬ್ ಅಂಬೇಡ್ಕರ್ನ ಇಡೀ ನಮ್ಮ ನಿಖಿಲ್ ಒಂಜಿ ಸಮಾಜ ಮಾತ್ರ ಅತ್ತ, ಮಾತ ಸಮಾಜದಕ್ಕೂ ಇನಿ ಪೂಜೆ ಮಲ್ಪುನ ಅವಶ್ಯಕತೆ ಉಂಟು. ಇಡೀ ನಮ್ಮ ದೇಶನು, ಇಡೀ ದೇಶನು ನಮಕಿನಿ ಬದುಕುನ ಹಕ್ಕು ಕೊರಿಯದಾದ ಅವು ಬಾಬಾ ಸಾಹೇಬ್ ಅಂಬೇಡ್ಕರ್. ಈ ಜನ ಏರೇನ ಏರೇನು ಪತ್ತು ತಿಂದ ಆತು ಇಟ್ಟು ಕೊಡ್ತಾನ. ಕೆಲವು ದೇಶಗಳು ಉಂಡು, ಕೆಲವು ದೇಶಡು ಕಾನೂನು ಅಕ್ಲು ಮಲ್ತನ ಮಾತ್ರ, ಅಕ್ಲು ಮಲ್ತನೇ ಕಾನೂನು. ಇಲ್ಲಿ ಮುಲ್ಪ ಅಂಚು ಪೋರ ಬಲ್ಲಿ ಈ ಜಾಗೆನ ನಮ್ಮ ಎಕ್ವಾರ್ ಮಲ್ಪ ಅಂದ ಮಂಡ ಎಕ್ವಾರ್ ಮಲ್ತ ನಮ್ಮ ದೇಶದ ಅಂಚೆ ಮಲ್ಪೆರಾಪಚ್ಚಿ. ಸಂವಿಧಾನ ಆ ರೀತಿ ಉಂಡು. ಒರಿಯಾಗ ಒರಿ ಕೊಂಡಿಯಾದ ಕೆಲಸ ಮಲ್ಪುಂಡು. ಏರ್ಲ ಈ ದೇಶಡು ఆయన ಪುಲ್ಲು ಅಧಿಕಾರನ ಚಲಾವಣೆ ಮಲ್ಪೆರ ಏರೆಗ್ಲ ಅಧಿಕಾರ ಐತಿ. ನ್ಯಾಯಾಂಗ, ಶಾಸಕಾಂಗ, ಕಾರ್ಯಾಂಗ ಬುಕ್ಕ ದಾಸಗಂಡ ದೇವರನ್ನ ಧರ್ಮಾಂಗಲ ನಮ್ಮ ಹೆಚ್ಚು ಊಲ ನಂಗೆ ನ್ಯಾಯ ತಿಕ್ಕಿದ್ರೆ ನಮ್ಮ ದೇವರ ನಡೆ ಗೋಪಣೆ. ಆದ್ರೆ ನಮ್ಮ ಪೂರ ಒಂಜೇ ಒರಿಯಾಗ ಈ ದೇಶದ ಏತಿಮಲ್ಲ ವ್ಯಕ್ತಿ ಆದಿಪ್ಪಾಡು, ಅವು ಈ ದೇಶದ ಪ್ರಧಾನಮಂತ್ರಿ ಆದಿಪ್ಪಾಡು, ಈ ರಾಜ್ಯದ ಮುಖ್ಯಮಂತ್ರಿ ಆದಿಪ್ಪಾಡು, ಉವೇ ಒಂಜಿ ಅಧಿಕಾರಿ ಆದಿಪ್ಪಾಡು, ಎಂಕಲಂಚಿನ ಇಂಚಿನ ಪೊಲಿಟಿಕಲ್ ಪವರ್ ಇತ್ತಿನಕಲು ಮುಖ್ಯ ಈ ಶಾಸಕರಾದಿಪ್ಪಾಡು, ಏರಾದಿಪ್ಪಾಡು, ಹಾಗೆ ಆಯನವೇ ಕಾರವಾರ ಮಲ್ಪೆರ ಬಲ್ಲಿ ಐಕೆ ಮಾತವದಿ ಕೇನ್ನಾಯ ಉಳ್ಳಿ. ಆ ರೀತಿ ಕಾನೂನನ್ನು ನಿರೂಪಣೆ ಮಲ್ತದ ಸಂವಿಧಾನವನ್ನು ರಚಿಸೈನ ಪಂಡ ನಂಗೆ ಪನ್ನಗ ಒಂಜಿ ನಿಮಿಷ ನಮ್ಮ ಪಂಡದು ಬಿಡು. ಆಂಡ ಇನ್ನು ಮಲ್ಪೆರ ಆತು ಒಂಜಿ ಚಾಣಕ್ಯ ತರುಡ ಇನ್ನು ಮಲ್ತನ ಪಂಡ ಡಾಕ್ಟರ್ ಅಂಬೇಡ್ಕರ್ ಆರೆಲ್ಲ ನಿಗ್ಲ ಪೂಜೆ ಮಲ್ಪಡಂಚಿನ ಕೆಲಸ ಮಲ್ಪರು. ಆಟಿದ ಒಂಜಿ ದಿನೊಟ್ಟು ಮಾತೆರ್ಲ ಒಂಜಿ ಅಪ್ಪ ಜೋಕುಲೇಕ ಮಲ್ಪ ಸೇರ್ನಂಚಿನ ಒಂಜಿ ಕೆಲಸಕ್ಕೂ ನಿಗ್ಲು ಮಾತೆರ್ಲ ಎಡ್ಡೆ ಕಾರ್ಯಕ್ರಮನ ಮಲ್ದರ್. ಐನೊಟ್ಟು ಯುವ ವೇದಿಕೆ ಎಲ್ಲ ನಮ್ಮ ಮಹೇಶ್ ಮರಿಕೆ ಅಧ್ಯಕ್ಷ ಮಲ್ತದ ಒಂಜಿ ಯುವ ವೇದಿಕೆ ಎಲ್ಲ ಮಲ್ದರ್. ವೇದಿಕೆ ಸುಮಾರು ಮಲ್ಪೊಡು ಏನೈತೆ ಮಹೇಶ್ನ ಪಂಡೆ ನೆಟ್ಟದ ಅಚೀವ್ಮೆಂಟ್ ಮಲ್ಪೊಡು, ನಿಖಿಲ್ ಸಾಧನೆ ಮಲ್ಪೊಡು. ಸಾಧನೆ ಮಲ್ಪೆರ ನಿಖಿಲ್ನ ಸಮಾಜದ ಸುಮಾರು ಉಂಟು. ಏನು ಪಾತಿರ ಕೂಡ ಒಂಜಿ ದಿನ ಪಾತಿರ ಏತಿ ಜನತ ಆಸ್ತಿ ಪಾಸ್ತಿನ ಉಳ್ಳು ನಿಖಿಲ್ದ. ಈ ಆಸ್ತಿ ಪಾಸ್ತಿಗೆ ಸರಿಯಾದ ನಿಖಿಲಕ್ಕೆ ದಾಲ ಈ ಈ ಸಮಾಜಕ್ಕೂ ದಾಲ ಕಡಿಮೆ ಆತಿச்சு. ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು ಈಗ ಪೂರ್ವದ ಮಂದಿ ಕೆಬಿ ಕೊಡ್ದು ಕೇಳೋಡು ಏನು ಒಂದು ರಾಜಕೀಯದ ಪಾತ್ರ. ಈ ರಾಜ್ಯದ ಮುಖ್ಯಮಂತ್ರಿಗಳು ಈ ಸಮಾಜಗಾದ ಆರು ಕೊರ್ನಂಚಿನ ಕೊಡುಗೆ ನನ ಏರ್ಲ ಐಟ್ ಪುಟ್ಟುದು ಬರಿಯರ್ಲಜ್ಜಿ ಬರುಪುನೆಟ್ಲಜ್ಜಿ ಆ ರೀತಿಯ ಸಿದ್ದರಾಮಯ್ಯರು ಈ ಸಮಾಜಕ್ಕೂ ಕೊಡುಗೆ ಕೊಡೋದಿಲ್ಲ. ಇದು ಏನು ವಾರಿ ವೈಕೆ ಪಡದ ಉಲ್ಲೇಖ ಮಲ್ಪೆ ಅಂತ ಪಂಡ ಎಂಗ್ಲ ಹೂವಾಲ ಒಂಜಿ ಪತ್ರೋಣ ಪತ್ತೊಂದು ಪೋಣಗ ಐಟ್ ಏನಾಲ್ಲ ಈ ಸಮಾಜದಕ್ಕೆಲ್ಲ ಪುದರ್ ತೋಜಿಂದಾಂಡ ಆರ ಐಕ್ ಗಮನ ಕೊರ್ಪುನಂಚಿನ ಐಕ್ ಗೌರವ ಕೊರ್ಪುನಂಚಿನ ರೀತಿ ನೀತಿಯೇ ಬೇತೆ. ಪುರಾಣಿ ವಿಧಾನಸಭೆಯ ಉಲ್ಲೇಖ ಈ ಎಸ್ ಸಿ ಎಸ್ ಟಿ ನಕಲ ಜಾಗೆಗೆ ಪೂರ ಐನೆ ಪ ಸೇಲ್ ಮಲ್ಪೆರ ಅನುಮತಿ ಕೊರಡು ಎಲ್ಲ ಬಂಡೆ. ಕೆಲವುದಾಗ್ಲಿ ಕಷ್ಟೋಡಿತ್ತಿನಕಲ್ನ ಜಾಗೆನ ಸೇಲ್ ಮಲ್ಪೆರ ಅನುಮತಿ ಕೊಡಿ ಸರ್ ಅದನ್ನು. ಇಲ್ಲ ಇಲ್ಲ, ಅದು ಕೊಡ್ಲಿಕ್ಕೆ ಆಗುದಿಲ್ಲ. ಅಕಲ್ ಬೇತೆ ಜಾಗೆ ದೆತ್ತೊಂಡರ್ನ ಮಾತ್ರ ಐಕ್ ಕೊರಲಿ, ಈ ಜನ ಕೊರಿಯರ ಬಲ್ಲಿ ದಾಯ ಬಣ್ಣದ ಮಾರಿಯರ ಅನುಮತಿ ಕೊಡನ ಪೂರ ಮಾಡ್ದು ಬಿಡ್ಪೇರು. ಬೊಕ್ಕ ಇತ್ತಿನ ಜಾಗ ಎಲ್ಲ ಇಜ್ಜಿ ಅಕ್ಲೆಗೆ ಇಂದು ಬಂದ ವಿಚಾರ ಬಂದ ಓಡೆ ಮುಟ್ಟ ಇನ್ನೇ ಆರ ತೆರಿಯೊಂದೇರು ಬಂಡ ಒಂಜಿ ಅಧಿಕಾರಿ ಅಧಿಕಾರಿ ಆ ಸಮಾಜದ ಬಣ್ಣದ ಆಗ ಓಳು ಸ್ಥಾನಮಾನ ಕೊರಲಿಲ್ಲ ಅದು ತೆರಿಯೊಂದು ಬರ್ತಾನ. ಈ ಸಮಾಜಕ್ಕೂ ಆರೇನು ಒಂದು ಮುಖ್ಯಮಂತ್ರಿ ಆದ ಒಂದು ಸರ್ಕಾರ ವಾ ರೀತಿ ಸಹಕಾರ ಮಲ್ಪೊಳಿ ಮಲ್ಪುನಾರು ಐಕ್ ಅವಕಾಶ ಕಲ್ಪಿಸಿದಾರೆ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು. ಇದನ್ನು ಪೂರ ನಿಖಿಲಿ ಗಮನದ ದಿವಡು. ಒಂದು ವ್ಯಕ್ತಿ ಆ ಕೆಲಸ ಮಾಡ್ತೊಂದಿಪ್ಪುನಾಗ ಆಯನ ಎಡ್ಡೆ ಗುಣಕ್ಕಳು ಗೊತ್ತಾಪಿಜಿಗೆ, ಆ ಎಡ್ಡೆ ಕೆಲಸ ಮಾಡ್ತೊಂದಿಪ್ಪುನಾಗ ಆಯನ ಗುಣಕ್ಕಳು ಮೆಚ್ಚುನಕಲು ಕಡಿಮೆ. ಆಯ್ತು ಬುಕ್ಕ ನಮ್ಮ ಪಕ್ಷಾತಾಪ ಪಡಪುನಾಗಲು ಸುಮಾರು ಜನ ಅಪ್ಪಗೆ ಅಪ್ಪಗ ಎಡ್ಡೆ ಕೆಲಸ ಮಲ್ಪುಡೇನೆ ನನ್ನ ಸಮಾಜ ಐನ ಸ್ವೀಕಾರ ಮಲ್ಪಡು ಅಂತ ಪನ್ಪೇರು. ಅಂಚ ಸಿದ್ದರಾಮಯ್ಯರ್ಲ ಈ ಸಮಾಜಕ್ಕೂ ನಿಖಲ ಒಟ್ಟುಗು ಇಪ್ಪುನಾರು, ಒಟ್ಟುಗು ನಿಖಲ ಮನವಿಲ ಒಂಜಿ ಆತ ಕೊರ್ಪೆ ಬಂತೇನೆ. ಮನವಿ ಮಾತ್ರ ಕೊರ್ನ ಯಾವ ಏನು ಪನ್ಪೆ, ಮನವಿ ಕೊರಿ ಬೆಟ್ಟಿಗೆ ಕೆಲಸ ಆಪುಂಡು ಪೊಡ್ಚಿ. ಮನವಿದ ಒಟ್ಟುಗು ನಮ್ಮ ಬೆರಿಯ ಬೋಣ ಮಾತ್ರ ಹೂವೇ ಕೆಲಸ ಯಾರ ಸಾಧ್ಯ ಉಂಟು. ಐಕೆ ಈ ರಾಜ್ಯದ ನಿಖಲ್ನ ಪಿರವಡು ಉಂಟು. ಆ ಕೆಲಸವನ್ನು ನಿಖಲು ಮಲ್ಪವನ ಅಂಚನೆ ಕೆಲಸ ಮಲ್ಪಲೆ. ಇನಿ ಬುಕ ಕಾರ್ಯ ಒಂಜಿ ವಿಚಾರಣೆಯನ್ನು ಪನ್ಪೆ. ಸುಮಾರು ಯುವ ವೇದಿಕೆಯನ್ನು ಮಲ್ತೇನೆ. ಯುವ ವೇದಿಕೆ ದಕಲ್ನ ಒಂತೆ ಆ, ಈ ಸಮಾಜದ ಪಿರವಡು ಕೆಲಸ ಮಲ್ಪಡೆ ಮಲ್ಪಡು ಏನು ಬರ್ಪಡೆ. ಎತೋ ಜನಸ ಆಸ್ತಿ ಪಾಸ್ತಿ ಉಳ್ಳೋ ಎತೋ ಜನತ ಅಕ್ಲಗೈನ ಬಳಕೆ ಮಲ್ತೋನೇರ ಆಪುಜಿ, ಅಗ್ಲ ನಲ್ಲ ಸರಕಾರದ ಯೋಜನೆ ಪಡೆಯನೇರ ಆವೊಂದಿಜ್ಜಿ. ಒಂಜಿ ರಡ್ಡು ಮೂಜಿ ಜನ ಓಲಲ್ಲ ಬೇತೆ ಬೋದು ಕುಳ್ಳು ದಿಪ್ಪೇರು, ಐಕೆ ಅಕ್ಲು ಸೈನ್ ಮಾಡಿಜೇರು. ನಿಖಲಕ್ಕೆ ಒಟ್ಟು ಎಂಕಲ ಪೂರಕವಾದ ಎಂಕಲ್ನ ಫುಲ್ಲು ಶಾಸಕರ ಕಚೇರಿ ನಿಖಲ್ನ ಒಟ್ಟು ಕೆಲಸ ಮಲ್ಪು. ನಿಖಿಲ ಐಕೆ ಪೂರಕವಾದ ದಾಖಲೆಯನ್ನು ಕೊರಿಯಾರ್ದಾಂಡ ನಿಖಿಲ್ ಒವ್ವೇ ಇನಿ ಮುಲ್ಪ ಕೆಲವು ಉಳ್ಳೇರು ಕೆಲಸ ಮಲ್ಪುನಾಕ್ಲು, ಈ ಸಮಾಜ ಕೊಡದ ಕೆಲಸ ಮಲ್ಪುನಾಕ್ಲೆ ಕೆಲವು ಜನ ಉಳ್ಳೇರು. ನನ್ನ ನೋಡಿ ಶೇಷಪ್ಪ ಬೆದರಕಾಡ್ಲು ಅವ್ರಿಗೆ ಉಳ್ಳೇರು, ಅಲ್ಲ ಸಮಾಜಕ್ಕೂ ಅದರ ಕೆಲಸ ಮಲ್ಪುನಾಗ ಆ ಆಸ್ತಿ ಪಾಸ್ತಿದ ದಾಖಲೆನ ನಿಖಿಲ್ ಸರಿ ಮಲ್ತೊಂದಾಂಡ ಈ ಸಮಾಜಕ್ಕೂ ದಾಲ ತೊಂದರೆ. ಆಸ್ತಿ ಪಾಸ್ತಿದ ಪೂರ ದಾಖಲೆ ಇನಿ ಎಂಕಲ್ನ ಒಂಜಿ ಪತ್ತು ಇರುವ ಬೋರ್ವೆಲ್ ಬರ್ತದೆ ಕೊರಡು ಬಂದು S C S T borewell ಬರ್ತದೆ. ಜಾಗೆ ಪೂರ ನಿಖಲ್ ನಕಲು ಉಂಡು, ಜಾಗೆನ ರೆಕಾರ್ಡ್ ಒರಿಯರ್ಲ ಸರಿ. ನಿಖಲಗೆ ಮೂಜು ಎಕರೆ ರಡ್ಡು ಎಕರೆ ಮೂಜು ಎಕರೆ ಜಾಗ ಎತ್ತನಗಲ ಪುತ್ತೂರು ವಿಧಾನಸಭಾ ಕ್ಷೇತ್ರ ನಾಲ್ಕು ಎಕರೆ ಐದು ಎಕರೆ ಇತ್ತನಗಲು ಉಳ್ಳೇರು. ಈಗಲ ದಾಖಲೆ ಸರಿ ಉಂಟ? ಈಗಲೇ ಸುಚಿತವಾದ ಬೋರ್ವೆಲ್ ಮಿಷಿನ್ ಪೂರ ತಿಕ್ಕೊಂಡು ಐಟ್ ಕೃಷಿ ಮಲ್ಪೊಲಿ, ಕೃಷಿ ಮಲ್ಪೆರ ನಿಕ್ಲ ಆಸಕ್ತರ್ಲ ಉಳ್ಳಾರು, ನಿಕ್ಲ ಸಕ್ತರ್ಲ ಉಳ್ಳಾರು. ಆಂಡ ನಿಕ್ಲ ದಾಖಲೆಯಲ್ಲಿ ಒಂಜಿಲ ಸರಿ ದಾಖಲೆ ಸರ್. ಆ ಈ ದೇಶೋಡು ಈ ರಾಜ್ಯದ ಆವಂದ ಕೆಲಸವನ್ನೇ ಇಜ್ಜಿ. ಶ್ರಮ ಪಾಡೋಡು, ಇನ್ನೊಟ್ಟು ಶ್ರಮ ಪಂಡ ಮಾತ್ರ ಇದು ಮಲ್ಪೆರ ಸಾಧ್ಯ. ಒಬ್ಬರು ಕುಂಬಳದಂಚಿ ಪೋನಾಗನೆ ರೋಡ್ ಸೈಡ್ ಐದು ಎಕರೆ ಜಾಗ ಉಳ್ಳೆ ಮೂಜಿ ಇಲ್ಲಿ ಕಟ್ಟಿದ್ದಾರೆ. ಒರಿಯರೆ ಒಂದೊಂದೇ ಒಂಜರೆ ಎಕರೆ ಜಾಗ ಉಂಟು. ನೀರಿ ಮುಟ್ಟ ಕೃಷಿ ಮಂದಿರ ಆಗ್ಲೇ ಬೋರ್ವೆಲ್ ಕೊರಳಿ ಕೊಂಡ ನಮ್ಮನ್ನು ಕೊರಡ ಸಾಧ್ಯ ಉಂಟಾ? ಸಾಧ್ಯ ಇಜ್ಜಿ.
ದಾಯಪಂಡ ದಾಖಲೆಲು ಸರಿ ಇಜ್ಜು ಎರಾಲ ಒಡಿಬೋದು ಬಿದಾಯಿ ಕುಳ್ಳುದಿಪ್ಪಿ. ಏನು ಯುವ ವೇದಿಕೆ ದಕ್ಕಲ್ಲ ನಿಕಲ ಸಂಘಟನೆ ದಕ್ಕಲ್ಲ ವಿನಂತಿ ಮಲ್ಪುನೆ ಎಂಕಲ ಫುಲ್ಲು ಸಮಯ ನಿಕಲಿಗೆ ಫುಲ್ಲು ಜನ ಕೊಡ್ತು ನಿಕಲ ಬಿದಿಯ ಕೆಲಸ ಮಲ್ಪು ಒಂಜಿ ಒಂಜನೆ ನೂದೇಟು ಒಂಜಿ ಪತ್ತಾಂಡ ಮಲ್ಪೆರ ತೀರ್ನಲ್ಲ ಒಂಜಿ ಸಮಾಜನ ಮಿತ್ತು ದೇರ್ಪುನಂಚಿನ ಕೆಲಸ ಮಲ್ಪೊಲಿ ಐಕ್ ಶಕ್ತಿ ಕೊರ್ಲೆ ಇಡೀ ಎಂಕಲ್ನ ಎನ್ನ ಎಂಕಲ್ ಪೂರ ಏನೇನು ಶಾಸಕನಾದ ಉಂತುದು ಮುಲ್ಪ ಈ ಯೋಗ್ಯತೆ ಎಂಕ್ ಕೊಡ್ತಾರಂದಾಂಡ ಐಟ್ ಒಂಜಿ ಸಮಾಜದೊಟ್ಟಿಗೂ ಆದಿ ದ್ರಾವಿಡ ಸಮಾಜ ಬಂಡ ಇಷ್ಟಪಡ್ತಾರೆ. ಪಂಡ ಭಾರಿ ವರ್ಷದಿಂಚ ಪತ್ತು ಪದಿನಾರು ವರ್ಷದಿಂಚಿ ನಿಖಲ ಸಮಾಜದ ಬಿರ ಉಂಟು ಕೆಲಸ ಮಂತನ ಏನು ಎಂಕಲ ಆಶೀರ್ವಾದ ಮಂತನಾಗ್ಲಿ ನಿಖಿಲ ನಿಖಿಲ ಸಮಾಜ ಅಲ್ದಾನೇನು ಈ ಯೋಗ್ಯತೆ ಎಂಕ್ ದೇವರಿನ ಕೊಡ್ತೇನೆ. ಅಂಚ ನಿಖಿಲ ಚಾಕರಿ ಮಲ್ಪೆರ ನಿಖಿಲ ಋಣ ತೀರಿಸಾರ ಏನು ರೆಡಿ ಉಳ್ಳೆ ನಿಖಿಲ ಸಂಘಟನೆ ಒಟ್ಟಿಗೂ ಸೇರ್ದು ನಿಖಿಲ ಕೆಲಸ ಮಾಡ್ತಂದಲ್ಲ ಏಪ ಕೊಡ್ಲ ನ್ಯಾಯಯುತವಾದ ಒರಿಯಾಗ ಅನ್ಯಾಯವನ್ನ ಪ್ರಕಾರ ನಿಖಿಲ್ನ ಜಾತಿ ದಕ್ಕಲ್ಲ ನಿಖಿಲ್ನ ಧರ್ಮದಕ್ಕಲ್ಲ ನಿಖಿಲ್ನ ಸಮಾಜದಕ್ಕಲ್ಲ ಕೆಲಸ ಮಲ್ಪೆರ ಮುಖಾಂತರ ನಿಖಿಲ್ನ ಋಣನ ತೀರಿಸವನಂಚಿನ ಪ್ರಾಮಾಣಿಕ ಪ್ರಯತ್ನ ಮಲ್ಪೆ. ಇನ್ನು ಯುವ ವೇದಿಕೆ ಮಲ್ತಾರು ಸಂಘಟನೆ ಉಂಟು. ಕನಿಷ್ಠ ವರ್ಷಕ್ಕೊಂಜಿ ಆಜಿ ಪತ್ತು ಕುಟುಂಬದ ಆ ಕಷ್ಟನು ಪಿದಾಯಿ ಬರ್ಪುಲಕ ಮಲ್ತಾರನ್ನ ಐದು ವರ್ಷಡು ಐವ ಕುಟುಂಬನು ಮಲ್ಪೊಲಿ. ದಕ್ಕಾಲ ಕಷ್ಟದ ಲೆಜ್ಜಿ ಸರ್ಕಾರ ನಿಖಿಲ್ನ ಪಿರಾ ಉಂಟು, ಅಶೋಕ್ ರೈ ನಿಖಿಲ್ನ ಪಿರಾ ಉಂಡು. ಅಂಡ ಅಗ್ಲೇನು ಅಲ್ಪಡ್ದು ಒಪ್ಪವನ ಅಂಚಿನ ಕೆಲಸ ನಿಖಿಲ್ ಮಲ್ತಾರಲ್ಲ ಖಂಡಿತ ಇನ್ನು ಮಲ್ಪುನ ಅಂಚಿನ ಕೆಲಸ ಮಲ್ಪುಗ ಪ್ರೀತಿ ದೀತೆ ಈ ಕಾರ್ಯಕ್ರಮಕ್ಕೆ ಲೆತ್ತಿದ್ದಾರೆ. ಅತೀವ ಸಂತೋಷ ಆಗ್ತದೆ. ನಿಖಿಲ್ ಪೂರ ಎಲ್ಲ ಬಂಧುಲು ಬಣ್ಣದ ನೆನೆತೊಂದು ದುಮ್ಮದ ದಿನದ ಪರಿಪಿ ಪರ್ಬದಪ್ಪಗ ನಾವು ಮಾತೆಲ್ಲ ಒಟ್ಟಿಗೆ ಸೇರು ಒಂಜಪ್ಪೆ ಜೋಕುಲ್ಲೆಕ ಒಂಜಿ ಚಪ್ಪಡದಟ್ಟು ನಿಖಿಲ್ ಎಂಕಲ ಮಾತೆಲ್ಲ ಆ ಸೀರೆ ಕಟ್ಟುವ ಅಂಚಿನ ಕಾರ್ಯಕ್ರಮ ಸೇರುವ ಐಟ್ಲಾ ನಿಖಿಲ್ ಭಾಗಿಯಾವಡು. ನಿಖಿಲ ದಾಲ ತೊಂದರೆ ಇತ್ತಿಲ್ಲ ಅಂಚಿನ ಈ ಕೆಲವು ದಾಖಲೆಗಳು ಸರಿ ಇತ್ತದ ನಿಖಿಲಿಗೆ ಮಲ್ಪೆರ ಒಂದ ಇತ್ತಿಂದಾಂಡ ಕೆಲವು ಕನ್ವರ್ಷನ್ ಮಲ್ಪೆರ ತೊಂದರೆ ಇತ್ತಿಂದಾಂಡ ದಯಮಲ್ತದೆ ಬಲೆ ಮಕ್ಕಳುಲ್ಲ ನಿಖಿಲ್ ಪೂರ ದಯಮಲ್ತದ ಬಲೆ. ಆ ಯುವ ವೇದಿಕೆ ದಾಖಲೆಲ್ಲ ನಮ್ಮ ಬಾಬು ಮರಿಕೆಲ್ ಅಂಚನೆ ಬಾರಿ ಎಡ್ಡೆ ಸಂಘಟಕೆ ಎಡ್ಡೆ ಕೆಲಸಗಾರ ಆರ್ನೆಲ್ಲ ಜವಾಬ್ದಾರಿ ನಿಖಲ್ ಮೋಹನ್ ರುಲ್ಲೇರು ಮುಕುಲು ಪೂರ ಎಡ್ಡೆಡ್ಡೆ ಕೆಲಸ ಮಲ್ತಿನಾಗಲು ಪೂರ ವೇದಿಕೆ ಇತ್ತಿನಾಗಲು ಎಂಕಲ್ನ ಸೋಮನಾಥ್ ಉಳ್ಳೇರು ಎಂಕಲ್ನ ಸುಧಾರ್ ಬರುತ್ತದೆ ಅಣ್ಣಪ್ಪೇರು ಉಳ್ಳೇರು ಮುಕುಲೇನು ಪೂರ ಸೇರಿಸ ಒಂದು ಕೆಲಸ ಮಲ್ತಿಂದಾಂಡ ಖಂಡಿತ ನಿಖಿಲ್ನ ಪಿರಾವುಡು ಉಂಟು ಕೆಲಸ ಮಲ್ಪುನಂಚ ಕೆಲಸ ಮಲ್ಪೆ. ಇಂಥ ಕಾರ್ಯಕ್ರಮಗಳು ಎತ್ತಿನ ನಿಖಿಲ ಮಾತೆರೆಗಳ ತಲೆ ತಗ್ಗಿಸದು ವಂದಿಸದು ಎನ್ನ ಪಾತಿರುವಂತವೇ. ಜೈ ಹಿಂದ್.
ಈ ಲೇಸದ ಬಗೆಟ್ ಬಾರಿ ಪೊರ್ಲುದ ಪಾತೆರ ಮದಿತಿನಂಚಿನ ಅಶೋಕ್ ಕುಮಾರ್ ರೈ ಮೇರೆಗೆ ಸೊಲ್ಮೆನ ಸಂದಾಯ್ತ ಮತ್ತೊಂದು ಸಮುದಾಯದ ಒಂಜಾತ್ ಬೇನೆ ಬೇನೆಲುಲ್ಲ ಒಂಜಾತ್ ಅಂಗಲಾಪುಲ್ಲ ಈ ಒಂಜಿ ಮನವಿನ ಶಾಸಕರಿಗೆ ಕೊರಡು ಪಣದು ಈ ಲೇಸದ ಗುರ್ಕಾರ್ಲಾಯಿನಂಚಿನ ಬಾಬು ಮಾರಿಕೆ ಮೇಡ ಭಿನ್ನಹ ಮಲ್ತೊಂದು ಈ ಒಂಜಿ ಮನವಿನ ಓದೋಡು ಪಣದು ಅಣ್ಣು ತಿಂಗಳಡಿ ಮೇಡ ಕೇಳೊಂದಿಲ್ಲ.
ಕರ್ನಾಟಕ ರಾಜ್ಯ ಆದಿದ್ರಾವಿಡ ಸಮಾಜ ಸೇವಾ ಸಂಘ ಪುತ್ತೂರು ತಾಲೂಕು ಘಟಕ ದಕ್ಷಿಣ ಕನ್ನಡ ರಿಂದ ಅಧ್ಯಕ್ಷರು ಕರ್ನಾಟಕ ರಾಜ್ಯ ಆದಿದ್ರಾವಿಡ ಸಮಾಜ ಸೇವಾ ಸಂಘ ರಿಜಿಸ್ಟರ್ಡ್ ಪುತ್ತೂರು ತಾಲೂಕು ಘಟಕ ಹಾಗೂ ಆದಿದ್ರಾವಿಡ ಯುವ ವೇದಿಕೆ ಪುತ್ತೂರು ರಿಗೆ ಮಾನ್ಯ ಅಶೋಕ್ ಕುಮಾರ್ ರೈ ಶಾಸಕರು ಪುತ್ತೂರು ವಿಧಾನಸಭಾ ಕ್ಷೇತ್ರ. ಮಾನ್ಯರೇ, ವಿಷಯ ಆದಿದ್ರಾವಿಡ ಸಮಾಜದ ಬೇಡಿಕೆಯನ್ನು ಈಡೇರಿಸಿಕೊಡುವರೆ ಮನವಿ. ಮಾನ್ಯರಾದ ತಾವು ನಮ್ಮ ಆದಿದ್ರಾವಿಡ ಸಮಾಜದ ಈ ಕೆಳಗೆ ಕಾಣಿಸಿದ ನೈಜ ಬೇಡಿಕೆಗಳನ್ನು ಈಡೇರಿಸಿಕೊಡುವರೆ ಮನವಿ ಮಾಡುತ್ತಿದ್ದೇವೆ. ಒಂದು, ಪುತ್ತೂರು ತಾಲೂಕಿನಲ್ಲಿ ಆದಿದ್ರಾವಿಡ ಸಮ ಸಮುದಾಯದ ಸಮುದಾಯ ಭವನಕ್ಕೆ ಒಂದು ಎಕರೆ ಜಾಗ ಕಾದಿರಿಸುವುದು. ಎರಡು, ಡಿಸಿ ಮನ್ನಾ ಜಾಗದಲ್ಲಿ ಪರಿಶಿಷ್ಟ ಜಾತಿಯವರಿಗೆ ನಿವೇಶನ ಮಂಜೂರು. ಮೂರು, ಪುತ್ತೂರು ಬ್ರಹ್ಮನಗರದಲ್ಲಿ ವಾಸವಾಗಿರುವ ಆದಿದ್ರಾವಿಡ ಸಮುದಾಯದ ಬಂಧುಗಳಿಗೆ ಫ್ಲಾಟ್ ವ್ಯವಸ್ಥೆಯನ್ನು ಮಾಡಿಕೊಡುವುದು. ನಾಲ್ಕು, ಪುತ್ತೂರು ದರ್ಬೆ ವೃತ್ತಕ್ಕೆ ಡಾಕ್ಟರ್ ಅಂಬೇಡ್ಕರ್ ವೃತ್ತ ಎಂಬ ನಾಮಕರಣ ಮತ್ತು ಪುತ್ತಳಿಕೆ ಅನಾವರಣ. ಐದು, ಸರ್ಕಾರಿ ಕೆಲಸದಲ್ಲಿ ಹೊರಗುತ್ತಿಗೆ ಆಧಾರದಲ್ಲಿ ನೇಮಕ ಮಾಡುವಾಗ ಆದಿದ್ರಾವಿಡರಿಗೆ ಅವಕಾಶ ಕಲ್ಪಿಸುವುದು. ಆರು, ಪರಿಶಿಷ್ಟ ಜಾತಿ ಬಾಂಧವರಿಗೆ ಹಿರಿಯರ ಆಸ್ತಿ ಹಂಚಿಕೆಯಲ್ಲಿ ಇರುವ ಲೋಪದೋಷಗಳನ್ನು ಸರ್ಕಾರದ ಮಟ್ಟದಲ್ಲಿ ಸರಿಪಡಿಸುವುದು. ಈ ಎಲ್ಲ ನಮ್ಮ ಬೇಡಿಕೆಯನ್ನು ಮಾನ್ಯ ಶಾಸಕರು ಈಡೇರಿಸಿಕೊಡುವರೆಂದು ನಾವೆಲ್ಲ ನಂಬಿದ್ದೇವೆ ಮತ್ತು ಈ ಮನವಿಯನ್ನು ಅವರಿಗೆ ಈಗ ಅರ್ಪಿಸುತ್ತಿದ್ದೇವೆ.
ಸಮುದಾಯದ ಪಿರವುಡು ಒಂಜಾತ್ ಬೆರಿತಾಂಕೊರ್ದು ಉಂತು ಉಂತುನಂಚಿನ ಮಾನ್ಯ ಶಾಸಕರಿಗೆ ಸಮುದಾಯದ ಬಗೆಟ್ ಒಂಜಾತ್ ಮನವಿಲು ಕೊರೊಂದುಲ್ಲ, ಒಂಜಾತ್ ಅಭಯದ ಪಾತೆರನ್ನು ಕೊಡ್ತೇವೆ. ಯಾನೇಪಲ ನಿಕ್ಲೆನ ಪಿರವುಗುಲ್ಲೆ.
ತುಲೆ ಒಂಜಿ ಆತ್ ಮನವಿನ ಕೊಡ್ತಾರೆ. ಮನವಿ ಕೊರ್ಪುನ ಸಹಜ. ನನ್ನ ಬರ್ಪಿ ವರ್ಷದ ಆಟಿದ ಒಂಜಿ ಕೂಟ ಬರೋಡತ್ತ ಬರೋಡ್ಚ ಬರೋಡು. ಅಪ್ಪ ದಾನೆ ಅನ್ಪೇರೆ ಕರಿ ವರ್ಷದ ಮನವಿ ಕೊಡ್ತು ಬೇರೆ ದಾಲ ಇಜ್ಜಿ ಮೈರೆ ಪೋಯಿನಿ ಬರ್ತೀನಿ ಕರಿ ವರ್ಷಲ ರೀಲ್ ಬುಟ್ನಿ ಪೋಯಿನಿ ಬಂದ್ರೆ ಅಲ್ಲೆತ್ತ ಐಕಿಯನ್ನು ಪನ್ಪುಣನಿಗೆಲ್ಲ. ತುಲೆ ಪುತ್ತೂರು ತಾಲೂಕಿನಲ್ಲಿ ಆದಿ ದ್ರಾವಿಡ ಸಮುದಾಯಕ್ಕೆ ಒಂದು ಎಕರೆ ಜಾಗವನ್ನು ಕೊಡು. ಜಾಗೆ ಕೊರಿಯರ ದಾಲ ತೊಂದರೆ ಇಜ್ಜಿ. ನಿಗ್ಲು ದಯಮಲ್ತದೆ ಓಲು ಜಾಗೆ ಉಂಡೊಂದು ಗುರುತಿಸದು ಸರಕಾರಿ ಜಾಗೆ ಗುರುತಿಸದು ಎಂಕ ಆರ್ ಟಿ ಸಿ ಕೊನದು ಕೊರಡು ಐದು ಮಲ್ತು ಕೊರ್ಪುನಂಚಿನ ಕೆಲಸ. ಒಂದು ಡಿ ಸಿ ಮನ್ನಾ ಜಾಗದಲ್ಲಿ ಪರಿಶಿಷ್ಟ ಜಾತಿಯವರಿಗೆ ಮಂಜೂರು. ಪರಿಶಿಷ್ಟ ಜಾತಿಯವರಿಗೆ ಮಾತಾ ಪಂಚಾಯತ್ ಇಲ್ಲ ಮಾತೆರೆಗ್ಲ ಏರೇರಿಗೆ ನಿವೇಶನ ಇಜ್ಜಿ ಒಂಜಿ ಇಲ್ಲ ಒಂಜೇ ನಿವೇಶನ ಒಂಜಿ ಇಲ್ಲ ಐನೈದು ನಿವೇಶನ ಇತ್ತನ ಕೊರ್ರೆ ಅಪ್ಪುಜಿ. ಪ್ರತಿ ಪಂಚಾಯತ್ ಸುಮಾರು ನನ್ನ ರಡ್ಡು ವರ್ಷಡು ರಡ್ಡು ಸಾವಿರ ನಿವೇಶನವನ್ನು ನಮ್ಮ ಹಂಚಿಕೆ ಮಲ್ಪು. ನಿವೇಶ ಜನಗಳು ಮಾತಾ ಪಂಚಾಯತ್ ಅರ್ಜಿ ಮಾಡಲಿ ಇತ್ತೇನೆ ಪನ್ಪೆ.
ವಿ ಸಿ ಮನ್ನ ಜಾಗಡ ಓಳೋಳು ಮಾತೆರೆಗ್ಲ ಓಳು ಇಜ್ಜನ್ನಕ್ಲೆಗ್ಲ ಸೈಟ್ ಕೊರ್ಪುನಂಚಿನ ಕೆಲಸ ಮಲ್ಪ. ಐಕ್ ದುಂಬು ನಿಕಲ್ ನಿಕಲ್ ಐತನ ಆಸ್ತಿನ ಒಂಜಿ ಸರಿ ಮಲ್ಪೆರ ತೂಲೆ. ಅವ ಪುತ್ತೂರು ಬ್ರಹ್ಮನಗರದಲ್ಲಿ ವಾಸ ಆಗಿಲ್ಲ. ಈ ಬ್ರಹ್ಮನಗರದ ಏನು ಎಮ್ ಎಲ್ ಎ ಆಯರ ದುಂಬೆ ಮುಕುಲ್ನ ಪಿರವಡು ಪಾತಿರ್ತೆ. ಇತ್ತೆ ಅವು ಬೇತೆಕಲ್ನ ಜಾಗೆಡ್ ಈ ಜಾಗೆ ಉಂಡು. Then ಅಕಲು ಉಡುಪಿದ ಆ ಏನು ವರ್ಗ ಜಾಗೆ ದಕಲು ಉಳ್ಳೇರು, ಅಕಲು ಉಡುಪಿಡು ಉಳ್ಳೇರು, ಅಕಲಡೆ ಏನು ಜನ ಕಡಪುಡದೆಲ್ಲ ಅಕಲ್ನ ಸಂಬಂಧ ದಕಲ್ನ ಪಾತೆರ್ತೆ. ಆಂಡ ಈ ನಿಖಿಲು ಸಂಘಟನೆ ದಕಲು ಪೋದು ಇತ್ತೆ ಅಲ್ಪ ಬ್ರಹ್ಮನಗರದ ಒಂಜೊಂಜಿ ಇಲ್ಲಲು ಮೂಜಿ ಮೂಜಿ ಜನ ಉಳ್ಳೇರು, ಒಂಜೊಂಜಿ ಇಲ್ಲದ ಉಳಾಯಿ ಮೂಜಿ ಮೂಜಿ ಜನ ಉಳ್ಳೇರು. ಐನು ಎಂಚ ಪಟ್ಟುನೇನು ಪನ್ಪುನೇನು ಒಂಜಿ ಸರಿ ಮಲ್ತೊನ್ನ ಎಟ್ಟೆ ಎಂಚ ಪಟ್ಟುನೇಂದ ಅವರು ಇತ್ತೆ ಮುರಾನಿ ಅಕಲು ಇರುವ ಲಕ್ಷ ರೂಪಾಯಿ ದುಡ್ಡು ಗೆಂದೇರು ಓಟು ದಪ್ಪಗೆ ಏನು ಪೋದಿತ್ತಾರೆ. ಅಕಲ ಅಲ್ಪ ಮೀಟಿಂಗ್ ಮಲ್ತೆ, ಮೀಟಿಂಗ್ ಮಲ್ತದ ಅಕಲು ವಾಶ್ ಟಾಯ್ಲೆಟ್ಗೆ ನೀರುದ ವ್ಯವಸ್ಥೆ ಸ್ಟೆಪ್ ಮಲ್ಪೆರ ಪುರ ಪಡೋದು ಇಲ್ಲ ದುಡ್ಡು ಕೇಂದಿತ್ತೇರು. ಇರುವ ಲಕ್ಷ ರೂಪಾಯಿ ದೀತೆ ಅಕಲಿ ಬ್ರಹ್ಮನಗರಗೆ ಇರುವ ಲಕ್ಷ ರೂಪಾಯಿ ದೀತೆ, ಅದು ಪನ್ನೇನು ಪೂರ ದೀತೆ. ಆಂಡ ಅಲ್ಪ ಏನ ಇಲ್ಲಿ ಒಂತೆ ಉಳಾಯಿ ಪೋದಕಲ್ಲ ಕರೆಕ್ಟ್ ಕೇರ್ನಾಗ ಒಂಜೊಂಜಿ ಇಲ್ಲ ಮೂಜಿ ಮೂಜಿ ಇಡೀ ಉಳ್ಳು ದೆಟ್ಟು ಫ್ಲಾಟ್ ಕಟ್ಟುಂಡ ತೂಳಿ ಫ್ಲಾಟ್ ಕಟ್ಟರೆ ಇತ್ತೆ ಸರ್ಕಾರದ ದುಡ್ಡು ಕರೆಕ್ಟ್ ಆತ ದುಡ್ಡು ಬರಪುನ ಸಂಗತಿ ಇಜ್ಜಿ. ಐದಾದ್ರ ಆ ಜಾಗೆನೊಂಜಿ ಫಸ್ಟ್ ಸರಿ ಮಲ್ಪೊಡುನಾಂಡ ಮುಕುಲ್ನ ಉಳಾಯಿ ಒಂಜಿ ಪಾಲು ಆದ ಸರಿಯಾದ ನಿಖಿಲ ಸಂಘಟನೆ ದೆತ್ತೊಂದರ್ನಾಂಡ ಜಾಗೆಯನ್ನು ಫಸ್ಟ್ಗೆ ಸರ್ಕಾರಕ್ಕೆ ಬಂತದ್ದು ಬುಕ್ಕದ ಆಲೋಚನೆಯನ್ನು ಇಂಚಾನು ಮಲ್ಪೊಡಿ. ದರ್ಬೆ ವೃತ್ತಾಗಿ ಇತ್ತೆ ಬೇತಾಕಲ್ನ ಪುದಾರ್ ದೀದು ಒಂಜಿ ಆಲ್ರೆಡಿ ಅಕಲಿಗೆ ಪರ್ಮಿಷನ್ ಆದಾತಂದು ಬೇತೆ ಜನತಕಲು ಪುರಸಭೆಡ್ದು ಅನುಮತಿ ದೆತ್ತೊಂದೇರು. ಬೇತೆ ಹೂವಲ್ಲ ಅಂಬೇಡ್ಕರ್ನ ವೃತ್ತ ನಮ್ಮ ಮಲ್ಪುಣವೇ ಮಲ್ಪೊಡಾಪುಂಡು. ಅಂಚ ಐದಾದ ಬೇತೆ ವೃತ್ತ ಇತ್ತನ್ನ ದಯಮಲ್ತಾದ ಪನ್ನೆ. ಸರ್ಕಾರಿ ಹೊರಗುತ್ತಿಗೆ ಆಧಾರದಲ್ಲಿ ನೇಮಕ ಮಾಡುವಾಗ ಆದ್ಯದ ಅವಕಾಶ ಕಲ್ಪಿಸು ಒಂದು ಮಲ್ಪುವ. ಹೊರಗುತ್ತಿಗೆ ಐತೆ ಕಾರ್ಪೊರೇಷನ್ ಏತ ಜನಕ್ಕೂ ನಮ್ಮ ಏ ಜನಕ್ಕೂ ಅಂತ ಸುಮಾರು ಹೊರತ ಬ್ಯಾಚ್ ದಾಖಲೆಗೆ ಪೂರ ಮಲ್ತೆಗಳು ಹೊರಗುತ್ತಿಗೆ ದಾಖಲೆಗೆ ಬಂದ ಈ ಕಾಂಟ್ರಾಕ್ಟ್ ಬೇಸ್ಡ್ ಇತ್ತನಕ್ಲೆಗೆ ಒರಿಯಾಗಿ ಮಲ್ಪೇರ ಆಪುಜಿ ಮಾತೆರೆಗಳ ಮಲ್ಪೊಡಾಪುಂಡು. ಆನ ಪುರಸಭೆ ಇತ್ತನಕ್ಲೆಗೆ ಪೂರ ಮಲ್ತೆ ಆತನೆ ಇಂಚಿನ ಇತ್ತನಕ್ಲೇನ ಐನು ಮಲ್ಪುನಂಚಿನ ವ್ಯವಸ್ಥೆ ಮಲ್ಪುಗ. ಹೊರಗುತ್ತಿಗೆ ಮೀಸಲಾತಿ ಓಡು ಮಲ್ಪಣೆ ಅವು ಸರ್ಕಾರ ಮಟ್ಟದ ಚರ್ಚೆ ಒಂದೊಂದು. ಈ ಮಲ್ಪಣೆ ಕಾಂಟ್ರಾಕ್ಟ್ ಬೇಸಿಸ್ ರೀತಿಯಲ್ಲಿ ರಿಸರ್ವೇಶನ್ ಓಡೋದು ಕರೆಕ್ಟ್ ಆಯ್ತಾ? ಅದ್ರ ಬಗ್ಗೆ ಸರ್ಕಾರಿ ಮಟ್ಟದ ಮುಖ್ಯಮಂತ್ರಿ ಲೆವೆಲ್ ಚರ್ಚೆ ಅದು ಅರ್ಧ ಆದೇಶವು ರೆಡಿ ಆಗ್ತದೆ. ಅವು ಮುಂದಿನ ಆದ್ಯತೆ ಐಕೆ ಏನು ಧ್ವನಿ ಸೇರ್ಸವೆ. ಪರಿಶಿಷ್ಟ ಜಾತಿ ಪರಿಶಿಷ್ಟ ಬಂದ ಹಿರಿಯರ ಆಸ್ತಿ ಹಂಚಿಕೆಯಲ್ಲಿ ಇರುವ ಲೋಪದ ಒಂದು ಭಾರಿ ಮಲ್ಲ ಎಡ್ಡ ವಿಚಾರ ನಿಖಿಲ್ ದೆತ್ತೊಂಡು ಒಂದು ದೆನ್ನೆ ಮಲಿಪೆರೆ ನಮ್ಮ ಇಂಚಿನ ಮಲ್ಪಡು I T ನಮ್ಮ ಅಣ್ಣಪೆರೆ ಪೂರ ಗೊತ್ತುಂಡು. ಕೆಲವು ಸುಮಾರು ಜನದ ಡೆತ್ ಸರ್ಟಿಫಿಕೇಟ್ ಇಜ್ಜಿ. ಮೇನ್ ಪ್ರಾಬ್ಲಮ್ ಆಪಣೆ ಪಂಡ ಡೆತ್ ಸರ್ಟಿಫಿಕೇಟ್ ಇಜ್ಜಿ. ಐಕೆ ಪೂರ ಶೇಷಪ್ಪ ಬೆದರಕಾಡ್ಲ ಅಣ್ಣಪೆರ್ಲ ಬಂತೇರೆ ಐನು ಡಿ ಸಿಗೆ ತಹಸೀಲ್ದಾರಿಗೆ ಇಶ್ಯೂ ಮಲ್ಪೊಳಿ ಈತು ವರ್ಷ ಅಕ್ಲಿಗೆ ಮಲ್ಪೊಳಿ ಮನ್ಪುನ ವಿಚಾರ ಬಂತೇರೆ. ಆಂಡ ಡೆತ್ ಸರ್ಟಿಫಿಕೇಟ್ ಇಜ್ಜಲ್ಲ, ಮರಣ ಪತ್ರಿಕೆ ಇಜ್ಜಲ್ಲ, ಅಕಲಿಗೆ ಅಕಲ್ನ ಕೆಲವು ಪಾಲ್ದಕಲು ಕೆಲವು ಮಡಿಕೇರಿ, ಕುಶಾಲನಗರ ಇಂಚಿಂಚಿನ ಭಾಗಗಳು ಉಳ್ಳೇರು. ಅಕಲು ಸೈನ್ ಪಾಡ್ರೆ ಬತ್ತನ್ನ ದೆನ್ನ ಮಲ್ಪುಂಡ ಭಾರಿ ಮಲ್ಲ ಒಂಜಿ ಕೆಲಸ. ಎಂಕಲ ಬೆರಿಸಾಯದ ಉಂಟು ಬೋ ಬೆರಿಸಾಯದ ಉಂಟು ಬೋ ಈ ಕೆಲಸವನ್ನು ಮಲ್ಪುಂಡ ನಿಖಿಲ್ಲ ಎಂಕಲ್ಲ ಜಂಟಿಯಾದ ಮಲ್ಪೊಡ ತಂದೆ ದೆನ್ನ ಸರಕಾರಿ ಮಟ್ಟದ ಬಂದ ಹಕ್ಕು ಐನು ಬದಲಾವಣೆ ಮಲ್ಪೆರ ಒಂದೇ ಕಷ್ಟ ಉಂಡು. ಸ್ವಲ್ಪ ರಿಲ್ಯಾಕ್ಸೇಷನ್ ಕೊರಲಿ ಆತಿ ತಹಸೀಲ್ದಾರ್ ಡಿ ಸಿ ಅಲ್ಪ ರಿಲ್ಯಾಕ್ಸೇಷನ್ ಕೊರಲಿ ದೆನ್ನ ಮಲ್ಪುಂಡ ಬಾರಿ ಮಲ್ಲ ಕೆಲಸ. ದೆನ್ನ ಮಲ್ಪುಂಡ ನಿಖಲ್ಲ ಎಂಕಲ್ಲ ಜಂಟಿಡ್ ಮಲ್ಪೊಡು. ಆಂಡ ಅಕಲ್ಲ ಎಂಕಲ್ಲ ಜಂಟಿಡ್ ಮಲ್ತಂಡ ನಿಖಲ್ನ ಸಹಕಾರ ಇಜ್ಜನ ಮಲ್ಪೆರ ಸಾಧ್ಯ ಇಜ್ಜಿ. ದಾಯ ಪಂಡ ಅಂದು ಎನ್ನ ಎಲ್ಲ ದೆನ್ನ ವೈಯಕ್ತಿಕವಾದ ಏನು ತೂಯಿನೆ ಕೆಲವು ತಗಲು ಪೋಪೇರು ಲೆತ್ತೊಂದು ಬರ್ಪೆ ಬರ್ಪಣಕ್ಕೆ ಸುದ್ದಿ ಹೆಜ್ಜಿ ಬುಕ್ಕ ಎಂಕಲ ಪೂರ ಡಾಕ್ಯುಮೆಂಟ್ ಮಲ್ತದ ಅರ್ಧ ಅರ್ಧ ಖರ್ಚು ಮಲ್ತದೆ ಪೂರ ನೋಟ್ರಿ ಪೂರ ಮಲ್ತದೆ ಇಲ್ಲ ಮುಖ ಇಂಚು ಬರ್ಪುಣ್ಣಿಜ್ಜಿ. ಆಯ್ ಮಡಿಕೇರಿ ದಯನ ಮಗೆ ಸೈನ್ ಪಾಡ್ಜಿ ಬೇರೆ ಮಗಲ್ ಸೈನ್ ಪಾಡ್ಜನು ಎಂಕ್ಲೆ ಬೋರ್ಡ್ ಚಿನ್ ಮಲ್ತೇನೆ. ಐದಾದ ದಯಮಲ್ತದಲ್ಲಿ ನಮ್ಮ ಒಟ್ಟಿಗೆ ಸೇರಿದ ಮಲ್ತದಂಡ ನೂಲ ಸಮಾಜಕ್ಕೂ ಎಡ್ಡೆ ಆಪುಣಂಚಿನ ಕೆಲಸ. ಒಟ್ಟು ನಿಖಿಲ್ನ ಮನವಿ ಇಂಚಿನ ಐಕೆ ಪೂರಕವಾಗಿ ಸ್ಪಂದನೆ ಮಲ್ಪುಣಂಚಿನ ಕೆಲಸ ಖಂಡಿತ ಮಲ್ಪುವೆ. ಇತ್ತೆ ವಿಟ್ಲದಕ್ಕೆ ಒಂಜಿ ಕೋಟಿ ರೂಪಾಯಿ ದುಡ್ಡು ಸ್ಯಾಂಕ್ಷನ್ ಆತದೆ. ನಮ್ಮ ಮಾಧವಪ್ಪರು ಒಂಜಿ ಕೋಟಿ ರೂಪಾಯಿ ವಿಟ್ಲದ ಸಭಾಭವನಗೆ ಒಂಜಿ ಕೋಟಿ ರೂಪಾಯಿ ಲಾಸ್ಟ್ ಟೈಮ್ ಬರೆದಿರು. ಮುರಲ್ಲ ಎಣ್ಣ ಲೆತ್ತದಿಗೆ ಅಂದ್ರೆ ಒಂಜಿ ಕೋಟಿ ರೂಪಾಯಿ ಕೊಡ್ಪೆ ಬಂದது. ಜಾಕೆಟ್ ಓಲಲ್ಲ ನಿಖಿಲ್ ಗುರುತಿ ಸಾರನ್ನ ಎಂಕಲೆಲ್ಲ ಸಹಕಾರ ಕೊಡು ಗುರುತಿ ಸಾರನ್ನ ಇನ್ನು ಮಲ್ಪುಣಂಚಿನ ಕೆಲಸ ಮಲ್ಪ. ಧನ್ಯವಾದ.
ಈ ಒಂಜಿ ಲೇಸಿಡು ಪಾಲ್ಪಡೆಯಿನಂಚಿನ ಮಾನ್ಯ ಶಾಸಕರಾಯಿನಂಚಿನ ಅಶೋಕ್ ಕುಮಾರ್ ರೈ ಮೇರೆಗೆ ಮನವಿ ದೊಟ್ಟುಗು ಅಂಚನೆ ಪುತ್ತೂರು ತಾಲೂಕುದ ಬೇತೆ ಬೇತೆ ಲೇಸಿಗ್ ಆರ್ ಪಾಲ್ಪಡೆ ನಡೆದರ ಆರು ಈ ಕಾರ್ಯಕ್ರಮದ ಪೋಂದುಲೇರ್. ಅರೆಗೆ ನೆಂಪುದ ಕಾಣಿಕೆ ಬುಕ್ಕ ಪೂತದೈ ನೆಂಪುದ ಕಾಣಿಕೆ ಬುಕ್ಕ ಪೂತದೈ ಸ್ಮರಣಿಕೆಯಾದ ಕೊರಡುದು ವೇದಿಕೆ ಇತ್ತಿನ ಮಾತು.